ನಮಸ್ಕಾರ. ಇಂದು ಭಗವದ್ಗೀತೆಯ ಮೊದಲನೇ ಅಧ್ಯಾಯ ಅರ್ಜುನ ವಿಷಾದ ಯೋಗದ ಎರಡನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಇಂತಿದೆ: ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ, ಏನಂದರೆ ಆಚಾರ್ಯಂ ಉಪಸಂಗಮ್ಯ, ಆಚಾರ್ಯ ಅಂದರೆ ದ್ರೋಣಾಚಾರ್ಯರು, ದ್ರೋಣಾಚಾರ್ಯರ ಉಪಸಂಗಮ್ಯ ಬಳಿಗೆ ಹೋಗಿ ರಾಜ ದುರ್ಯೋಧನ ವಚನಂ ಅಬ್ರವೀತ್, ರಾಜ ಹೇಳ್ತಾನೆ, ಇಲ್ಲಿ ನೋಡಿ ನಮ್ಮ ಸುತ್ತಮುತ್ತ ನೆರೆದಿರುವ ವ್ಯೂಢಂ ಅಂದರೆ ಯುದ್ಧಕ್ಕಾಗಿ ವ್ಯವಸ್ಥಿತವಾಗಿರುವ ಯುದ್ಧ ಸನ್ನಾಹನ ಸನ್ನಾಹ ಯುದ್ಧದ ವ್ಯೂಢಂ ಅಂದರೆ ಯುದ್ಧಕ್ಕೆ ಸನ್ನಾಹಗೊಂಡಿರುವ ಈ ಸೇನೆಯನ್ನು ನೋಡಿ ಅಂತ ದುರ್ಯೋಧನ ದ್ರೋಣಾಚಾರ್ಯರ ಬಳಿ ಹೇಳ್ತಾನೆ ಅನ್ನೋದು ಎರಡನೇ ಶ್ಲೋಕದ ಅರ್ಥ. ಮುಂದಿನ ಕಂತಿನಲ್ಲಿ ಮುಂದಿನ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ.